RakshakBullet car ಹಾಗೂ ದ್ವಿಚಕ್ರ ವಾಹನ ನಡುವೆ ಅಪಘಾತ. ನೋಡಿ, ರಕ್ಷಕ್ ಬುಲೆಟ್ ಇವನು ಯಾವ ರೀತಿ ಸದ್ದು ಮಾಡಿದ್ದಾನೆ ಅನ್ನೋದು ಎಲ್ಲರಿಗೂ ತಿಳಿದಿದೆ. ಈಗ ಇನ್ನೊಂದು ಎಡವಟ್ಟು ಮಾಡ್ಕೊಂಡಿದ್ದಾನೆ, ಅದೇನಂತೀರಾ? ರಕ್ಷಕ್ ಕಾರು ದ್ವಿಚಕ್ರ ವಾಹನಕ್ಕೆ ಅಪಘಾತ ಮಾಡಿ ಯುವಕನ ಕಾಲು ಮುರಿದೋಗಿದೆ. ಅವನ ಮೇಲೆ ಅಂದರೆ ರಕ್ಷಕ್ ಮೇಲೆ ಎಫ್ ಐ ಆರ್ ಕೂಡ ದಾಖಲು ಮಾಡಿದ್ದಾರೆ. ನೋಡಿ, ಏನಾಗಿದೆ ಅಂದರೆ ಜುಲೈ ಇಪ್ಪತ್ತೊಂಬತ್ತರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಾನ್ಯತಾ ಟೆಕ್ ಪಾರ್ಕ್ ಅಂದರೆ ಶಿವರಾಜ್ ಕುಮಾರ್ ಮನೆ ಕ್ರಾಸ್ನಲ್ಲಿ ಈ ಅಪಘಾತ ಆಗಿದೆ. ಈ ಅಪಘಾತ ಹೇಗಾಗಿದೆ ಅಂತೀರಾ? ರಕ್ಷಕ್ ಬುಲೆಟ್ ಅಂದರೆ ಅವನು ರಕ್ಷಕ್ ಬುಲೆಟ್ದು ತಾರ್ ಇದೆಯಲ್ಲ, ತಾರ್ ಕಾರು ಹಾಗೂ ಬೈಕ್ ನಡುವೆ ಡಿಕ್ಕಿ ಆಗಿದೆ. ಬೈಕ್ ಸವಾರ ವೇಣುಗೋಪಾಲ್ ಬಿದ್ದೋಗಿದ್ದಾನೆ. ಅವನ ಜೊತೆ ಅನುಷಾ ಕೂಡ ಇದ್ರು, ಅನುಷಾನು ಕೂಡ ಬಿದ್ದೋಗಿದ್ದಾಳೆ. ಅಪಘಾತದ ಪರಿಣಾಮವಾಗಿ ವೇಣುಗೋಪಾಲ್ ಕಾರು ಕೂಡ ಮುರಿದೋಗಿದೆ. ಅದರಲ್ಲೂ ರಕ್ಷಕ್ ಬುಲೆಟ್ ಬಹಳ ವೇಗವಾಗಿ ಬಂದು ಡಿಕ್ಕಿ ಮಾಡಿದ್ದಾನೆಂದು ವೇಣುಗೋಪಾಲ್ ಆಪಾದನೆ ಮಾಡಿದ್ದಾನೆ. ಜೊತೆಗೆ ಅನುಷಾಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಗಾಯಗಳನ್ನು ಆಸ್ಪತ್ರೆಗೆ ಸೇರಿಸಿ ಆಸ್ಪತ್ರೆ ವೆಚ್ಚನ ಕೂಡ ನಾನೇ ಭರಿಸ್ತೀನಿ ಅಂತ ಬುಲೆಟ್ ಹೇಳ್ತಾನೆ. ಆದರೆ ವೇಣುಗೋಪಾಲ್ ಎಡಗಾಲಿಗೆ ಅತಿ ಹೆಚ್ಚು ಗಾಯವಾಗಿದ್ದು, ಅಂದರೆ ಮುಂದಿನ ಚಿಕಿತ್ಸೆಗೆ ಲಕ್ಷಗಟ್ಟಲೆ ಖರ್ಚಾಗುತ್ತದೆ ಎನ್ನುವ ಕಾರಣಕ್ಕೋಸ್ಕರ ರಕ್ಷಕ್ ಹಿಂದೆ ಸರಿದಿದ್ದಾನೆ. ಈ ಹಿಂದೆ ಸರಿದಿರೋ ಕಾರಣದಿಂದ ಅವರ ಪೋಷಕರು ಅವನ ಮೇಲೆ ಕಂಪ್ಲೇಂಟ್ ನೀಡಿದ್ದಾರೆ. ಆ ತಿರುವಿನಲ್ಲಿ ಹಂಪ್ಸಿದೆ, ಅಂದರೆ ಶಿವರಾಜ್ ಕುಮಾರ್ ಕ್ರಾಸ್ನಲ್ಲಿ ಹಂಪ್ಸಿದೆ. ಆ ಹಂಪ್ಸ್ನಲ್ಲಿ ರಕ್ಷಕ್ ತಾರ್ ವೇಗವಾಗಿ ಬಂದು ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದು ಆ ಅಪಘಾತ ಆಗಿದೆ ಅಂತ ಆರೋಪ ಮಾಡಲಾಗಿದೆ. ಆದರೆ ರಕ್ಷಕ್ ಏನು ಹೇಳಿದಾನೆ ಅಂದರೆ, ದ್ವಿಚಕ್ರ ವಾಹನ ಸವಾರನಿಗೆ ವೇಗವಾಗಿ ಬಂದು ನಮ್ಮ ಕಾರಿಗೆ ಗುದ್ದಿದ್ದಾನೆ ಎಂದು ಆರೋಪ ಅವನು ಮಾಡಿದ್ದಾನೆ. ಇದು ಹೆಣ್ಣೂರು ಸಂಚಾರ ಠಾಣೆಯ ಪೊಲೀಸರು ಮೊಕದ್ದಮೆ ದಾಖಲಿಸಿ ತನಿಖೆಯನ್ನು ನಡೆಸ್ತಿದ್ದಾರೆ.